ಉದ್ಘಾಟನೆ ನೆರವೇರಿಸಿದಂತ ನಮ್ಮ ನಿಮ್ಮೆಲ್ಲರ ಅಣ್ಣ ಸತೀಶ್ ಅಣ್ಣ ಅವರು ಕುಷ್ಟಗಿ ವಿಧಾನಸಭಾ ಕ್ಷೇತ್ರಕ್ಕೂ ಅವರಿಗೂ ಬಹಳ ಹತ್ತಿರದ ಸಂಬಂಧ. ಯಾವಾಗಲೂ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಮೇಲೆ ಬಹಳಷ್ಟು ಪ್ರೀತಿ ಉಳ್ಳವರು. ಇಸ್ಕೊಳ್ತೇನೆ. ಈಗಾಗಲೇ ತಮ್ಮೆಲ್ಲರ ಆಶೀರ್ವಾದದಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿ ಆಗಿದೆ ಆಯ್ಕೆ ಆಗಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ. ಹಾಗೆ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಶಿವರಾಜ್ ತಂಗಡಗಿ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಪಕ್ಷದ ಅರ್ಜುನ ಇದ್ದಾಗೆ, ಹಾಗೆ ಎ ಕೆ ಫಾರ್ಟಿ ಸೆವೆನ್ ಇದ್ದಾಗೆ ಅವರು.
ಡಿಸೆಂಬರ್ ಏಳು ಕಾರ್ಯಕರ್ತರಿಗೆ ಶಕ್ತಿ ತುಂಬುವ ಕೆಲಸ ಆಗಬೇಕಾಗಿದೆ. ಮುಖಂಡರು ಕಾರ್ಯಕರ್ತರನ್ನ ಗುರುತಿಸಿ ತುಂಬಿದಾಗ ಪಕ್ಷ ಬಲವರ್ಧನೆಯಾಗತ್ತೆ ಅಂತ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಪಟ್ಟಣದ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಅವರ ನಿವಾಸದ ಆವರಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕುಷ್ಟಗಿ ಹನುಮಸಾಗರ ವತಿಯಿಂದ ಹಮ್ಮಿಕೊಂಡಿದ್ದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಕೊಪ್ಪಳ ಲೋಕಸಭಾ ಸಂಸದ ರಾಜಶೇಖರ್ ಹಿಟ್ನಾಳ್, ಲೋಕಸಭಾ ಸಂಸದ ಪ್ರಿಯಾಂಕಾ ಸತೀಶ ಜಾರಕಿಹೊಳಿ, ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಜಿ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಾರ್ಯಕರ್ತರು ಗಟ್ಟಿಯಾಗಿದ್ರೆ ಪಕ್ಷ ಗಟ್ಟಿಯಾಗಿರುತ್ತೆ. ಈ ಕ್ಷೇತ್ರದ ಜನತೆಯ ರಾಜಶೇಖರ ಹಿಟ್ನಾಳ್ರವರಿಗೆ ಆಶೀರ್ವಾದ ಮಾಡಿದ್ದೀರಿ. ಅದರಂತೆ ಹಿಟ್ನಾಳ್ರವರು ಕುಷ್ಟಗಿ ಕ್ಷೇತ್ರದ ಕಡೆ ಹೆಚ್ಚು ಗಮನವಿಟ್ಟು ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿ ನನ್ನಿಂದ ನಿಮಗೆ ಸಹಕಾರ ಯಾವಾಗಲೂ ಇದ್ದೇ ಇರುತ್ತೆ. ಅವರನ್ನ ಶಾಸಕರನ್ನಾಗಿ ಮಾಡಲಿ, ಈಗಿನಿಂದಲೇ ಕಾರ್ಯಕರ್ತರು ಸಜ್ಜಾಗಬೇಕಾಗಿದೆ ಎಂದರು. ಸಚಿವ ಶಿವರಾಜ ತಂಗಡಗಿ ಮಾತನಾಡಿ, ಕುಷ್ಟಗಿಯವರು ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರಂತಹ ವಿಶೇಷ ವ್ಯಕ್ತಿತ್ವವನ್ನು ಪಡೆದಿದ್ದಾರೆ. ಕುಷ್ಟಗಿಯ ಜನರ ಪ್ರೀತಿಯನ್ನ ಗಳಿಸೋಣ, ಅವರಿಂದ ಕಲಿಕೆಗೆ ಬೇಕಾಗಿರುವುದು ಬಹಳಷ್ಟಿದೆ. ಬಯ್ಯಾಪುರರವರು ಸೋತ್ರು ಜನರ ಸೇವೆ ಮಾಡೋದನ್ನ ಬಿಟ್ಟಿಲ್ಲ. ಬಿಜೆಪಿಯವರಿಗೆ ನಾಚಿಕೆ ಇಲ್ಲ, ಆದರೂ ಅವರು ಮಾತನಾಡ್ತಾರೆ. ಪ್ರಧಾನಮಂತ್ರಿಯಾಗಿ ಹನ್ನೆರಡು ವರ್ಷವಾದರೂ ಈ ರಾಜ್ಯಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಿಲ್ಲ. ಬಿಜೆಪಿ ಅವರದ್ದು ನಾಟಕದ ಕಂಪನಿ ಎಂದರು. ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಸೋತರೂ ಸಹ ನಿಮ್ಮ ಕಷ್ಟ ಸುಖದ ಜೊತೆಗೆ ಕೆಲಸ ಮಾಡ್ತಿದ್ದೇನೆ. ಕಾರ್ಯಕರ್ತರು ನಿಯತ್ತಿನಿಂದ ಕೆಲಸ ಮಾಡಬೇಕು. ಯಾರೇ ಗೆದ್ರೂ ಸೋತ್ರೂ ಸಹ ಕಾರ್ಯಕರ್ತರು ಕಾರಣ ಎಂದರು. ಈ ಸಂದರ್ಭದಲ್ಲಿ ಹಾಲಿ ಸಂಸದ ರಾಜಶೇಖರ್ ಹಿಟ್ನಾಳ, ಮಾಜಿ ಸಂಸದ ಸಂಗಣ್ಣ ಕರಡಿ ಅವರುಗಳು ಮಾತನಾಡಿದರು. ಹಸನ್ ಸಾಬ್ ಡ್ಯೂಟಿ ಹಾಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದೊಡ್ಡ ಬಸನಗೌಡ ಪಾಟೀಲ್, ಮಾಡ್ಲೆ ಮಶೇಖ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹನುಮಗೌಡ ಪಾಟೀಲ್, ಶ್ರೀ ರತ್ನಾಕರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ ನಾಲತವಾಡ, ನೇಮಣ್ಣ ವಿಜಯ ನಾಯಕ, ಮಾಲತಿ ನಾಯಕ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನಾರಾಯಣಗೌಡ ಮೆದಿಕೇರಿ, ವಸಂತ ಮೇಲಿನಮಲಿ, ಕಲ್ಲಪ್ಪ ತಳವಾರ, ಶಿವಶಂಕರ ಕಡೂರು, ಬಸನಗೌಡ ಮಾಲಿ ಪಾಟೀಲ್, ದೊಡ್ಡಯ್ಯ ಗದ್ದಡಕಿ, ಕೃಷ್ಣ ಇಟ್ಟಂಗಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಕೇದಾರ್ನಾಥ್ ತುರುಕ್ರಾಣಿ ಕಾರ್ಯಕ್ರಮ ನಿರ್ವಹಿಸಿದ್ರು. ಉಮೇಶ್ ಮಂಗಳೂರು ವಂದಿಸಿದ್ರು.
ಈ ಭಾಗದಲ್ಲಿ ಮಳೆ ಆಗಿದೆ, ರೈತರ ಬೆಳೆ ಹಾಳಾಗಿದ್ದಾವೆ, ಬಡವರಿಗೆ ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಅವ್ರು ಚರ್ಚೆ ಮಾಡೋದು ಎಲ್ಲ ಮುಗಿತಂದ್ರೆ ಲಾಸ್ಟಿಗೆ ಆಂಜನೇಯ ಬಂದ್ಬಿಡ್ತಾರೆ ಇಲ್ಲಿ ಗಂಗಾವತಿ. ಆಂಜನೇಯ ನಮ್ಮವರೇ ಅಂತ, ಏ ನಿಮ್ಮವಲ್ಲ ಈಗ ನಮ್ಮವ ಅಂತ ಹೇಳಿ ನಾನು. ಆಂಜನೇಯನು ನಮ್ಮವನ, ರಾಮನು ನಮ್ಮವನ, ರೈಮನು ನಮ್ಮವನೇ, ಯೇಸುನು ನಮ್ಮವನೇ. ನೋಡ್ರಿ, ನೀವು ಎಲ್ಲರ ಹೋಗಿ ಏನಾದ್ರು ಮಾತಾಡಿ, ಒಂದು ಅಭಿವೃದ್ಧಿ ಬಗ್ಗೆ ಚರ್ಚೆಗಳಾಗಿಲ್ಲ. ಹನ್ನೆರಡು ವರ್ಷ ಆಯ್ತು ಒಂದು ಅಣೆಕಟ್ಟಿನ ಬಗ್ಗೆ ಚರ್ಚೆ ಮಾಡಿಲ್ಲ, ಬಡವರ ಬಗ್ಗೆ ಚರ್ಚೆ ಆಗಿಲ್ಲ, ಕಾರ್ಮಿಕರ ಬಗ್ಗೆ ಚರ್ಚೆ ಆಗಿಲ್ಲ, ಅಭಿವೃದ್ಧಿ ಅಂತೂ ಏನಿಲ್ಲ, ಎಲ್ಲ ಶೂನ್ಯ. ಆದ್ರೆ ಮೋದಿಯವ್ರ ಮುಖ ನೋಡಿ ಓಟ್ ಹಾಕ್ಬಿಡ್ತಾರೆ. ಏನಂತ ಮಾಡ್ಯಾರ ಮೋದಿಯವರು? ನನಗೆ ಆಶ್ಚರ್ಯ ಅನ್ಸುತ್ತ. ನನಗೆ ಈಗೂ ಸಮಸ್ಯೆ ಇದೆ ಇ ವಿ ಎಂ ಮೇಲೆ. ಅಂದ್ರೆ ನಮಗಾದ್ರ ವಿರೋಧ ಇರ್ತಕ್ಕಂಥ, ಮೋದಿಗಾದ್ರ ವಿರೋಧ ಇರಂಗಿಲ್ಲ. ನೋಡಿ ಹೆಂಗೈತಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನೀವು ನಾವು ನೀವೆಲ್ಲರೂ ಎಚ್ಚರದಿಂದ ಇರ್ಬೇಕು. ನಾನು ಅದಕ್ಕೆ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಹೇಳ್ತೀನಿ, ನೀನು ಅವಕಾಶ ಸಿಕ್ಕೈತೆ ರಾಜಣ್ಣ, ಅಧಿವೇಶನದೊಳಗ ಮೋದಿಯವ್ರು ತಗೋ ಕೈ. ನನಗೇನಾರ ಸಿಕ್ಕಿದ್ರು ಸುದ್ದಿ ಬೇರೆ ಇರ್ತಿತ್ತು, ಸತ್ಯವಾಗಿ ಹೇಳ್ತೀನಿ. ಏನೂ ಇಲ್ಲ, ಅಧಿವೇಶನಕ್ಕೆ ಬರಂಗಿಲ್ಲ. ಮಾಧ್ಯಮದವ್ರ ಮುಂದಂತೂ ಒಂದು ದಿವಸ ಸ್ಟೇಟ್ಮೆಂಟ್ ಮಾಡಿಲ್ಲ. ಅದು ಯಾಕೆ ಮಾಧ್ಯಮದವ್ರು ಸುಮ್ಮನಂತೂ ನನಗೂ ಗೊತ್ತಿಲ್ಲ. ನಾನು ಅಮರೇಗೌಡ ಸಾಹೇಬ್ರು ಏನು ಸಣ್ಣ ಮಾಡ್ಬಿಟ್ರೆ ತಂಗಡಿಗೆ ಹಂಗ ತಂಗಡಿಗೆ ಹಿಂಗ ಅಂತ ಹೊಡಿತಿರ್ತೀನಿ. ಸ್ವಾಮಿ, ಹನ್ನೆರಡು ವರ್ಷ ಆಯ್ತು ಈ ರಾಜ್ಯದ ಜನರು, ಈ ದೇಶದ ಜನರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿಲ್ಲ ಮೋದಿಯವರು. ಮೋದಿಯವರು ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ. ಯಾವ ದೇಶಕ್ಕೆ ಹೋಗ್ತೀವಿ, ಏನ್ ಮಾಡಿವಿ ಅಂತ ಹೇಳಂಗಿಲ್ಲ. ಆದ್ರೂ ಮೋದಿಯವರು ಭಾರಿ ಅಲೆ. ಆದ್ರೂ ಮೋದಿಯವರು ಯಾವುದೂ ವಿರೋಧ ಇಲ್ಲ ಅನ್ನೋಂಥದ್ದು ಅಲೆ. ಯಾಕ ಇ ವಿ ಎಂ ಐತಲ್ಲ ಅವ್ರ ಕೈಯಾಗ, ಅದಕ್ಕೆ ಅದಕ್ಕೆ ಬಂಧುಗಳೇ, ನಾನು ಅದಕ್ಕೆ ಹೇಳ್ತೀನಿ, ರಾಜಣ್ಣ ನಿಮಗೆ ಕುಷ್ಟಗಿ ಜನರು, ನಾನು ಹೇಳ್ತಾ ಇದ್ದೆ ಅಮರೇಗೌಡ ಸಾಹೇಬ್ರಿಗೆ ನನಗೆ ಭಾರಿ ವಾದಾಗ, ಇಲ್ಲ ಸರ್ ಕುಷ್ಟಗಿ ಈಡಾಗತ್ತಂತ ನಾನು, ಇಲ್ಲ ಯಾಕೋ ಐದು ಸಾವಿರ ನೀರು ಕಮ್ಮಿ ಆಗತ್ತೆ ತಡೆಯೋ ಅಂತಂತವ್ರು.
ವರದಿಗಾರರು ಶರಣಪ್ಪ ಲೈನಡ್, ಹಿರೇಮನ್ನಾಪುರ, Chanakya news bureau, Kushtagi.